ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಚೈತ್ರ ದಿನೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆಯೇ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನವರಾತ್ರಿಯ ಮೊದಲನೇ ದಿನ ಆಗಿರುತ್ತೆ. ಅಂದರೆ ತಾಯಿ ದುರ್ಗಾದೇವಿನ ಶೈಲಪುತ್ರಿಯ ರೂಪದಲ್ಲಿ ಪೂಜಿಸ್ ಪೂಜೆ ಮಾಡುವಂಥ ದಿನ. ಹಾಗೆಯೇ ಇವತ್ತಿನ ಬಣ್ಣ ಬಂದು ಹಳದಿ. ನಾನಿವತ್ತು ಮನೆಯಲ್ಲಿ ಬೇಗ ಬೆಳಗ್ಗೆ ಬೇಗನೆ ಪೂಜೆ ಮುಗಿಸಿ ದೇವಿಗೆ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಸಜ್ಜಿಗೆ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ಶೈಲಪುತ್ರಿ ದೇವಿಯ ಕಥೆಯನ್ನು ಸ್ವಲ್ಪ ತಿಳ್ಕೊ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ದಯವಿಟ್ಟು ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಿರ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ. ಶೈಲಪುತ್ರಿ ದೇವಿ ಹಿಮಾಲಯದ ಪರ್ವತದ ರಾಜನ ಕನ್ಯೆಯಾಗಿದ್ದಾಳೆ. ಅವಳು ಪಾರ್ವತಿ ದೇವಿಯ ಮೊದಲ ಅವತಾರ. ಶೈಲಪುತ್ರಿ ಎಂಬ ಹೆಸರು ಪರ್ವತ ರಾಜನ ಪುತ್ರಿ ಎಂಬ ಅರ್ಥವನ್ನು ಹೊತ್ತುಕೊಂಡಿದೆ. ಶೈಲಪುತ್ರಿ ದೇವಿ ಶಾಂತಿ, ಶಕ್ತಿಯ ಪ್ರತೀಕವಾಗಿದ್ದು ಆಧಿಕ್ಯ ಮತ್ತು ಧೈರ್ಯವನ್ನು ತೋರಿಸುತ್ತಾಳೆ. ನವರಾತ್ರಿ ಉತ್ಸವದ ಮೊದಲ ದಿನದಂದು ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಇದು ಶುದ್ಧತೆ, ಶಕ್ತಿ ಮತ್ತು ಭಕ್ತಿಯ ಸಂಕೇತವಾಗಿದೆ. ಶೈಲಪುತ್ರಿ ದೇವಿಯನ್ನು ಸಾಮಾನ್ಯವಾಗಿ ನಂದಿ, ಎಮ್ಮೆಯ ಮೇಲೆ ಕುಳಿತಿರುವ, ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದಿರುವ ರೂಪದಲ್ಲಿ ಚಿತ್ರಿಸಲಾಗುತ್ತದೆ. ಅವರ ಶಾಂತ ಮತ್ತು ಧೈರ್ಯದ ಮುಖವು ಜೀವನದ ಅಡ್ಡಿ ತೊಂದರೆಗಳನ್ನು ತಡೆಯುವ ಶಕ್ತಿಯ ಸಂಕೇತವಾಗಿದೆ. ಭಕ್ತರು ನವರಾತ್ರಿ ಮೊದಲ ದಿನದಂದು ಶೈಲಪುತ್ರಿ ದೇವಿಯನ್ನು ಪೂಜಿಸುತ್ತಾರೆ. ಇದರಿಂದ ತಮ್ಮ ಮನಸ್ಸು ಮತ್ತು ಆತ್ಮವನ್ನು ಶುದ್ಧಿಗೊಳಿಸಲು ಸಹಾಯವಾಗುತ್ತದೆ ಮತ್ತು ಉತ್ಸವದ ಮುಂದಿನ ದಿನಗಳಿಗಾಗಿ ಆಧ್ಯಾತ್ಮಿಕ ಪಥವನ್ನು ರಚಿಸುತ್ತದೆ. ಆಕೆ ಅಂದರೆ ದುರ್ಗಾ ದುರ್ಗೆಯ ನವರಾತ್ರಿಯ ಮೊದಲ ದಿನದಲ್ಲಿ ಪೂಜಿಸಲ್ಪಡುವುದು ಅತ್ಯಂತ ಶ್ರೇಷ್ಠವಾಗಿದೆ. ಶೈಲಪುತ್ರಿಯನ್ನು ಆರಾಧಿಸುವುದರಿಂದ ಆಧ್ಯಾತ್ಮಿಕ ಶಕ್ತಿಯು ಹೆಚ್ಚುತ್ತದೆ ಮತ್ತು ಬಾಧೆಗಳ ನಿವಾರಣೆಯಾಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಈ ಅಮ್ಮನ ದೇವಿಯು ಭಕ್ತರಿಗೆ ಸಮೃದ್ಧಿ, ಶಕ್ತಿ ಮತ್ತು ಆರೋಗ್ಯವನ್ನು ಆಶೀರ್ವದಿಸುತ್ತಾಳೆ. ಹೀಗಾಗಿ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ಕಥೆಯನ್ನು ಕೇಳಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.